Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮೂಲ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಒಂದು ಸರ್ವ ಕಷ್ಟಗಳಿಂದ ಬಾಧೆಗಳಿಂದ ಬಳಲ್ತಾ ಇದ್ದೀರೋ ಅವರು ಈ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಜೀವನದಲ್ಲಿ ಹೊಸ ಒಂದು ಹುಮ್ಮಸ್ಸಾಗಿರ್ಬೋದು, ಒಂದು ನಿಂತು ಹೋದ ಕೆಲಸಗಳು ಪುನಃ ಆರಂಭ ಆಗುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ನೀವು ಎಲ್ಲ ಒಂದು ಕೆಲಸಗಳನ್ನು ಮಾಡ್ಕೊಳ್ಬಹುದು. ಯಾವುದು ಹೋಮ ಬೇಡ, ಹವನ ಬೇಡ, ಸ್ನಾನ ಬೇಡ, ಏನು ಅಂದರೆ ಏನೂ ಬೇಡ ಸ್ನೇಹಿತರೆ. ನಾವು ಲಕ್ಷಗಟ್ಟಲೆ ಕೊಟ್ಟು ಪೂಜೆಯನ್ನು ಮಾಡಿಸ್ಬೇಕು, ಲಕ್ಷಗಟ್ಟಲೆ ಕೊಟ್ಟು ಹೋಮವನ್ನು ಮಾಡಿಸ್ಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಮನಸಾರೆ ತಾಯಿಯನ್ನು ಅಮ್ಮ ಅಂಥೇಳಿ ನಾವು ಕರಿಬೇಕು. ಆದರೆ ನಾವು ಏನೇ ಒಂದು ಕೆಲಸ ಮಾಡೋದಕ್ಕೆ ಮುಂಚೆ ನಂಬಿಕೆ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ನಂಬಿಕೆ ಅಂತ ಇಟ್ಟು ನಾವು ಕೆಲಸವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ವರಾಹಿ ಅಮ್ಮನವರನ್ನು ಫಸ್ಟು ಸ್ಮರಿಸಬೇಕು. ಇದಕ್ಕೆ ನಿಮಗೆ ಸ್ನಾನ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ, ಉಪವಾಸವನ್ನು ಮಾಡಬೇಕು, ನಾವು ಆ ರೀತಿಯಾಗಿ ಮಡಿನಲ್ಲಿರಬೇಕು, ಮೈಲಿಗೆ ಇದೆ ನಮಗೆ ಅನ್ನುವಂಥದ್ದು ಏನೂ ಇರೋದಿಲ್ಲ. ನಮಗೆ ಮನಸ್ಸಿಗೆ ಯಾವುದೇ ಕಾರಣಕ್ಕೂ ಮೈಲಿಗೆ ಅನ್ನುವಂಥದ್ದು ಇರೋದಿಲ್ಲ. ನಮ್ಮ ಮನಸ್ಸು ಒಂದು ಶುದ್ಧಿಯಾಗಿತ್ತು ಅಂತಂದರೆ ನಾವು ಏನೇ ಒಂದು ಕೆಲಸಗಳನ್ನು ಮಾಡಿದ್ರೂ ಕೂಡ ನಮಗೆ 100ಕ್ಕೆ 100ರಷ್ಟು ರಿಸಲ್ಟ್ ಅನ್ನುವಂಥದ್ದು ಬರ್ತಾಯಿದೆ. ಇನ್ನೇನು ನಮಗೆ ಯುಗಾದಿ ಅಮಾವಾಸ್ಯೆ ಬರ್ತಾಯಿದೆ. ಅವತ್ತಿನ ದಿವಸ ಕೂಡ ನಾನು ತಾಯಿಯ ವರಾಹಿ ಅಮ್ಮನವರನ್ನು ಫೋಟೋ, ಇವಾಗ ತುಂಬ ಜನರ ಮನೆಯಲ್ಲಿ ವರಾಹಿ ಅಮ್ಮನವರ ಫೋಟೋವನ್ನು ಇಟ್ಕೊಂಡಿರೋದಿಲ್ಲ. ಇಟ್ಕೊಂಡಿರೋರು ಫೋಟೋ ಇಟ್ಕೊಂಡಿರೋರಾಗಿರ್ಬೋದು, ಇಲ್ಲ ಅನ್ನೋರು ಕೂಡ ಯಾವ ರೀತಿಯಾಗಿ ವರಾಹಿ ಅಮ್ಮನವ್ರನ್ನ ಆರಾಧನೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ನೈವೇದ್ಯವನ್ನು ಇಡಬೇಕು, ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ತಾಯಿಯ ವರಾಹಿ ಅಮ್ಮನವರ ಪಾದ ಕಮಲಗಳಿಗೆ ನಾವು ನಮನವನ್ನು ಸಲ್ಲಿಸ್ತಾ ತಾಯಿಯನ್ನು ನಂಬಿದ್ರೆ ನಮಗೆ ಯಾವ ರೀತಿಯಾಗಿ ಅವರು ಒಳ್ಳೆಯದನ್ನು ಮಾಡ್ತಾರೆ ಅಂತಂದರೆ ನೀವು ಕನಸಿನಲ್ಲಿ ಕೂಡ ನೆನೆಸೋಕ್ಕಾಗಿರೋದಿಲ್ಲ. ಅಷ್ಟೊಂದು ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನುವಂಥದ್ದು ಕಾಣುತ್ತೆ ಅಂತಲೇ ಹೇಳಬಹುದು. ತಾಯಿಯ ಮಹಿಮೆನೇ ಅಂಥದ್ದು. ತಾಯಿಯ ಮಹಿಮೆ ತುಂಬ ಅಂದರೆ ತುಂಬ ಅಪಾರವಾಗಿರುವಂಥದ್ದು. ನಮಗೆ ಎಂಥದ್ದೇ ಒಂದು ಕಷ್ಟ ಇದೆ, ಅಮ್ಮ ಅಮ್ಮ ತಾಯಿ ನನ್ನನ್ನು ಬಂದು ನೀನು ಕಾಪಾಡು ಅಂತಂದರೆ ಸಾಕು, ತಾಯಿ ನಮ್ಮ ಒಂದು ಕಷ್ಟಕ್ಕೆ ಸ್ಪಂದಿಸ್ತಾಳೆ ಅಂತ ಹೇಳ್ಬೋದು. ನಾನು ತುಂಬ ಮಂತ್ರಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಅದನ್ನು ಸದುಪಯೋಗಗಳನ್ನ ಪಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತೀನಿ. ಯಾಕಂತಂದರೆ ನಮಗೆ ಎಷ್ಟೆಷ್ಟೋ ದುಡ್ಡುಗಳನ್ನು ಕೊಟ್ಟು ಎಷ್ಟೆಷ್ಟೋ ನಾವು ಪೂಜೆ ಹವನಗಳನ್ನು ಮಾಡಿರ್ತೀವಿ, ಆದರೂ ಕೂಡ ನಮ್ಮ ಕಷ್ಟಗಳನ್ನುವಂಥದ್ದು ಸ್ವಲ್ಪ ಕೂಡ ಕರಗಿರೋದಿಲ್ಲ. ಆದರೆ ಇದಕ್ಕೆ ನಿಮಗೆ 1 ರೂಪಾಯಿ ಕೂಡ ದುಡ್ಡು ಖರ್ಚಾಗೋದಿಲ್ಲ, ಸ್ನಾನ ಮಾಡಬೇಕನ್ನುವಂಥದ್ದಿಲ್ಲ, ಸಮಯ ಇಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗುವಂಥ ಸಂದರ್ಭಗಳಲ್ಲಿ ಈ ಒಂದು ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಕಳ್ಕೊಳ್ಳೋದಂತೂ ಏನೂ ಇಲ್ಲ. ಆದರೆ ನಂಬಿಕೆ ಇಟ್ಟು ನೀವು ಮಾಡಿದ್ದೇ ಆದರೆ ಆ ತಾಯಿ ವರಾಹಿ ಅಮ್ಮನ ಒಂದು ಕೃಪಾ ಆಶೀರ್ವಾದದಿಂದ ನಿಮ್ಮ ಜೀವನದ ದಿಕ್ಕು ಯಾವ ರೀತಿಯಲ್ಲಿ ಚೇಂಜ್ ಆಗುತ್ತೆ ಅಂತಂದರೆ ಅದು ಹೇಳ್ಕೊಳ್ಳೋದಕ್ಕೆ ಅಸಾಧ್ಯವಾಗಿರುವಂಥ ಮಾತುಗಳು ಅಂತಲೇ ಹೇಳಬಹುದು. ತಾಯಿ ಜಗತ್ತನ್ನು ಕಾಪಾಡ್ತಾಳೆ ತಾಯಿ. ನಮ್ಮ ಒಂದು ಕಷ್ಟಗಳು ತಾಯಿಗೆ ಕ್ಷಣ ಕೂಡ ಅಲ್ಲ ಅಂತಲೇ ಹೇಳಬಹುದು. ಹಾಗಾಗಿ ನೀವು ಎಂಥದ್ದೇ ಒಂದು ಕಷ್ಟಗಳಿದ್ದರೂ ಕೂಡ ನಿಮಗೆ ಇದಕ್ಕೇನು ನಿಮಗೆ ನೇಮ ನಿಷ್ಠೆ ಅನ್ನುವಂಥದ್ದು ಏನೂ ಇರೋದಿಲ್ಲ. ಆದರೆ ಹೆಣ್ಣು ಮಕ್ಕಳು 5 ದಿನ ಅವರ ಮಾಸಿಕ ಒಂದು ಆ ಟೈಮ್ನಲ್ಲಿ ಮಾತ್ರ ಈ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಯಾಕಂತಂದರೆ ಮಂತ್ರದ ಶಕ್ತಿ ಅನ್ನುವಂಥದ್ದು ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ಮತ್ತು ತಾಯಿ ಶಾಕಾಹಾರಿ ಆಗಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಊಟವನ್ನು ಮಾಡಿ ನಾವು ಯಾವುದೇ ಮಂತ್ರದ ಉಚ್ಚಾರಣೆಯನ್ನು ಮಾಡಿದಾಗ ನಮಗೆ ಪ್ರತಿಫಲ ಅನ್ನುವಂಥದ್ದು ಸಿಗೋದಿಲ್ಲ. ಅದಕ್ಕೆ ನಾವು ಏನು ನಮಗಿವಾಗ ಏನೇ ಒಂದು ಕಷ್ಟ ಅನ್ನುವಂಥದ್ದು ಬಂದು ಒದಗಿಬಿಟ್ಟಿರುತ್ತೆ. ಆ ಒಂದು ಕಷ್ಟ ನಮಗೆ ಪರಿಹಾರ ಆಗಬೇಕು. ನೀವು ರಾತ್ರಿ ಏನಾನ ನೀವು ಅಮ್ಮನವರ ಮಂತ್ರವನ್ನು ನಮಗೆ ರಾತ್ರಿ ಟೈಮ್ ಇದೆ, ನಮಗೆ ನಾವು ಹೇಳಬೇಕಾಗಿರುವಂಥದ್ದು ಸೂರ್ಯ ಉದಯಕ್ಕೂ ಮುನ್ನ ಸೂರ್ಯ ಹಸ್ತ ಆದಮೇಲೆ ನಾವು ತಾಯಿಯ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು. ಹಾಗಾಗಿ ನೀವು ತಾಯಿಯ ಒಂದು ಮಂತ್ರಗಳನ್ನು ನಿಮ್ಮ ಎಲ್ಲ ಬೆಳಗ್ಗೆಯಿಂದ ಕೆಲಸಕ್ಕೆ ಹೋಗಿ ಎಲ್ಲ ನಿಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಬಂದು ತಾಯಿಗೆ ನೀವು ಒಂದು ಕೈಕಾಲು ಮುಖ ತೊಳೆದು ಬಿಟ್ಟು ಒಂದು ತಾಯಿಗೆ ದೀಪದಲ್ಲಿಯೇ ಸಹ ನೀವು ತಾಯಿಯನ್ನು ವರಾಹಿ ಅಮ್ಮನವ್ರನ್ನ ನೋಡಬಹುದು. ಅಮ್ಮ ತಾಯಿ, ನನಗೆ ಈ ರೀತಿ ಕಷ್ಟ ಬಂದು ಒದಗಿದೆ, ನಾನು ಏನು ಮಾಡಲಿ, ಬಂದು ನೀನು ಪರಿಹರಿಸಮ್ಮ ತಾಯಿ, ನಮ್ಮ ಬೆನ್ನಿಗೆ ನಿಂತ್ಕೋ ಅಮ್ಮ ವರಾಹಿ ತಾಯಿ, ನಿನ್ನನ್ನು ಮನಸಾರೆ ಕೇಳ್ಕೊಳ್ತೀನಿ, ನಾನು ಈ ರೀತಿ ಕಷ್ಟ ಬಂದು ಕೂತಿದೆ ನನಗೆ, ನಾನು ಏನು ಮಾಡಲಿ ಅಮ್ಮ, ನಿನ್ನನ್ನು ಸೆರಗೊಡ್ಡಿ ಕೇಳ್ಕೊಳ್ತೀನಿ, ನಮ್ಮ ಕಷ್ಟವನ್ನು ಪರಿಹಾರ ಮಾಡು ಅಂತೇಳಿ ಕೇಳ್ಕೊಳ್ಬೇಕು. ಇವಾಗ ಮಕ್ಳಿಗೊಂದು ಚಾಕ್ಲೇಟ್ ಕೊಡಿಸ್ಬೇಕಂದ್ರೂ ಕೂಡ ನಾವು ಮಕ್ಕಳು ಯಾವ ರೀತಿಯಾಗಿ ಹಠ ಮಾಡ್ತಾರೆ ಅಂದ್ಬಿಟ್ಟು ಪ್ರತಿಯೊಬ್ರಿಗೂ ಅದು ಗೊತ್ತಿರೋವಂಥ ವಿಷಯನೇ. ಆದರೆ ತಾಯಿಗೆ ಬೇಗನೆ ಕರಗುವಂಥ ಒಂದು ಮನಸ್ಸಿರುತ್ತೆ ಅಂತಲೇ ಹೇಳ್ಬೋದು. ತಾಯಿಯ ಮುಖ ಮಾತ್ರ ಒಂದು ಉಗ್ರರೂಪಿ, ಆದರೆ ತಾಯಿಯ ಮನಸ್ಸು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಸೌಮ್ಯವಾಗಿರುವಂಥದ್ದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ನೀವು ಓದೋವಂಥವ್ರು ಮಂತ್ರವನ್ನು ಹೇಳ್ಕೊಳ್ಬೋದು, ಇಲ್ಲ ಅಂದರೆ ಒಂದು ಬುಕ್ಕಲ್ಲಿ ಬರೆದ್ಬಿಟ್ಟು ಕೂಡ ಇದನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ವರಾಹಿ ವರಾಹಿ ವರಾಹಮುಖಿ ವರಾಹಮುಖಿ ಅದೇ ಅಂತಿನಿ ನಮಃ. ಈ ಒಂದು ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳ್ಕೊಳ್ಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇನ್ನೊಂದು ಸತಿ ನಾನು ಬೇಕಿದ್ರೆ ಮಂತ್ರವನ್ನು ಹೇಳ್ತೀನಿ ನೋಡಿ. ಓಂ ಶ್ರೀಂ ಐಂ ಗ್ಲೋಂ ಶ್ರೀ ವರಾಹಿ ವರಾಹಿ ವರಾಹಮುಖಿ ವರಾಹಮುಖಿ ಅದೇ ಅಂತಿನೇ ನಮಃ.
ಅನ್ನೋವಂಥ ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳ್ಕೊಳ್ಬೇಕಂತಂದರೆ, ಪ್ರತಿ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ಸಂಜೆ ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಕೇವಲ 3 ಸಾರಿ ಹೇಳಿದ್ರೆ ಸಾಕಾಗುತ್ತೆ. ಒಂದೊಂದು ಮಂತ್ರಗಳಿಗೆ ನಾನು ತುಂಬ ಟೈಮ್ಗಳನ್ನು ಕೂಡ ಹೇಳಿದ್ದೀನಿ. ನಿಮ್ಮ ಕಷ್ಟಕ್ಕೆ ಅನುಸಾರವಾಗಿ ಇದನ್ನು ಬರೀ ನೀವು 3 ಸಾರಿ ಹೇಳಿದರೆ ಸಾಕು. ನೀವು ರಾತ್ರಿ ನಿಮ್ಗೆ ಏನೇ ಒಂದು ಕಷ್ಟವನ್ನು ತಾಯಿ ಹತ್ರಕ್ಕೆ ಕೇಳ್ಕೊಳ್ಬೇಕು. ಈ ರೀತಿಯಾಗಿ ನನ್ನ ಕಷ್ಟ ಇದೆಯಮ್ಮ, ಈ ಕಷ್ಟವನ್ನು ಪರಿಹಾರ ಮಾಡು, ನಿನ್ನನ್ನು ನಾನು ಜಪಿಸ್ಕೊಂಡು ನಿನ್ನ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ, ನನ್ನ ಒಂದು ಸಹಾಯಕ್ಕೆ ಬಾ ಅಮ್ಮ ತಾಯಿ ಅಂಥೇಳಿ ತಾಯಿಯಲ್ಲಿ ನೀವು ಕೇಳ್ಕೊಳ್ಬೇಕು. ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಂಡಿದ್ದೆ ಆದರೆ ಆ ಮಹಾತಾಯಿ ನಮ್ಮ ಒಂದು ಕಷ್ಟವನ್ನು ಪರಿಹಾರ ಮಾಡ್ತಾರಂತಲೇ ಹೇಳಬಹುದು. ವರಾಹಿ ಅಮ್ಮನಿಗೆ ಕ್ಷಣ ಕ್ಷಣಕ್ಕೂ ವರಗಳನ್ನು ಕೊಡುವಂಥ ತಾಯಿ. ಹಾಗಾಗಿ ತಾಯಿಯ ಒಂದು ಮನಸಾರೆ ತಾಯಿಯನ್ನು ಕೇಳ್ಕೊಳ್ಳಿ ಅಂಥೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ದು ಏನಾನ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಬಂದು ಬರೆದು ತಿಳಿಸಿ. ಮತ್ತು ವರಾಹಿ ಅಮ್ಮನವ್ರನ್ನ ನಂಬಿ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟದಿಂದ ಪಾರಾಗಿ ಅಂಥೇಳಿ ಕೇಳ್ಕೊಳ್ತೀನಿ. ನಮಸ್ತೆ, ಟೇಕ್ ಕೇರ್, ಬಾಯ್.